Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ದೇವ್ರ ಪೂಜೆ ಮಾಡಿದಾಯಿತು. ಜೊತೆಗೆ ಇವಾಗ ಅಡುಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಮತ್ತು ಇವತ್ತೆಲ್ಲ ಯಾಕೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಒಂದು ಸ್ವಲ್ಪ ತುಂಬಾ ತಲೆ ಎಲ್ಲ ಒಂಥರ ಆಗ್ತಾ ಇತ್ತು, ಯಾಕೆ ಅಂತ ಗೊತ್ತಿಲ್ಲ. ಸರಿ, ಹಿಂಗೆ ರೆಸ್ಟ್ ಮಾಡಿ ಹಂಗೆ ರೆಸ್ಟ್ ಮಾಡಿ ಆಯಿತು. ಖುಷಿಮಾಗಿ ಒಂದು ಸ್ವಲ್ಪ ಅವಳಿಗೆ ರಾಗಿ ಸರಿ ತಿನ್ನಿಸ್ದೆ. ತಿನ್ನಿಸ್ಬಿಟ್ಟು ಇವಾಗ ಅವಳು ಟಿವಿ ನೋಡ್ತಾ ಅಲ್ಲಿ ಆರಾಮ ಟಿವಿ ನೋಡ್ತಾ ಕೂತವಳೆ. ನಾನಿವಾಗ ಅಡುಗೆ ಮಾಡೋಣ ಅಂತ, ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಸರಿ, ಅಷ್ಟರಲ್ಲಿ ಸರಿ ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ಮೊಳಕೆ ಕಾಳುಗಳು ಬಂದಿತ್ತು, ಮೊಳಕೆ ಕಾಳಿತ್ತು, ಹೀರೆಕಾಯಿ ಇತ್ತು, ಬೆಂಡೆಕಾಯಿ ಇತ್ತು, ಎಲ್ಲ ತರಕಾರಿನೂ ಇದೆ. ಅದನ್ನೇ ಹಾಕಿ ಏನಾದ್ರು ಒಂಚೂರು ಬೇಗ ಬೇಗ ನಳಪಾಕನ ಇಳಿಸ್ಬಿಡೋಣ ಅಂದ್ಬಿಟ್ಟು ಅಂದ್ಕೊಂಡೆ. ಸೊ ಪಟಪಟ ಅಂತ ಅಡುಗೆ ಮಾಡ್ತೀನಿ. ತುಂಬ ಟೈಮ್ ನನಗೆ ಟೈಮ್ ವೇಸ್ಟ್ ಮಾಡ್ಕೊಂಡು ಮಾತಾಡೋಕೆ ಅಷ್ಟೊಂದು ನನಗೆ ಏನೋ ನಿಂತ್ಕೊಳ್ಳೋಷ್ಟು ನನಗೆ ಅಷ್ಟೊಂದು ಶಕ್ತಿ ಇಲ್ಲ, ಪೇಷನ್ಸ್ ಇಲ್ಲ ಅನ್ನೋ ಥರ ಆಗ್ತದೆ. ಅದಕ್ಕೆ ಬೇಗ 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 ಅಡುಗೆ ಮಾಡಿಟ್ಬಿಡ್ತೀನಿ. ಸೋಮ 6:30ಗೆನೇ ಶಟ್ಲ್ ಕಾಕ್ ಆಡೋಕ್ಕೆ ಅಂತ ಹೋದ್ರು, ಬ್ಯಾಡ್ಮಿಂಟನ್ ಆಡೋಕ್ಕೆ ಅಂತ ಹೋದರು. ಆದ್ದರಿಂದ ಇವಾಗ ನಾನು ಅವ್ರು ಬರೋಷ್ಟರಲ್ಲಿ ಬೇಗ ಬೇಗ ಅಡುಗೆ ಎಲ್ಲ ಮಾಡಬೇಕಲ್ವ, ಅದಕ್ಕೆ ಪಟ ಪಟ ಅಂತ ಅಡುಗೆ ಶುರು ಮಾಡಿಬಿಡ್ತೀನಿ. ಸೊ
ಇನ್ನು ಕಾಳು ಮೊಳಕೆ ಕಟ್ಟೋಕ್ಕೆ ಅಂತ ಇಟ್ಟಿದೆ. ಅಂದರೆ ಮಿಕ್ಸ್ ಕಾಳು ಬರುತ್ತಲ್ವ, ಕಡಲೆಕಾಳು, ಬಟಾಣಿ ಕಾಳು, ಆ ಥರ ಎಲ್ಲ ಕಾಳುಗಳನ್ನು. ಈ ಬಟಾಣಿ ಕಾಳಲ್ಲಿ ಎರಡು ಥರ ಕಾಳು ಬರುತ್ತಲ್ಲ, ಒಂಥರ ಅಂದರೆ ನಂಗೆ ಅದು ಹೆಸ್ರು ಗೊತ್ತಿಲ್ಲ, ಹಸ್ರು ಬಟಾಣಿ ಒಂದೇ ಗೊತ್ತಿರೋದು ನನಗೆ. ಇನ್ನೊಂದು ಬಟಾಣಿ ಬರುತ್ತಪ್ಪ, ಒಂಥರ ವೈಟ್ ಕಲರ್, ಕ್ರೀಮ್ ಕಲರ್ ಬಟಾಣಿ ಬರುತ್ತೆ. ಸೊ ಆ ಥರ ಎಲ್ಲ ಮಿಕ್ಸ್ ಬಟಾಣಿ, ಕಡಲೆಕಾಳು ಎಲ್ಲ ಮೊಳಕೆ ಕಟ್ಟಿದ್ದು ಇತ್ತು. ಸೊ ಅದನ್ನೇ ಸಾರು ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಜಾಸ್ತಿ ಬೇಡದೇ ಇತ್ತು, ಒಂದು ಸ್ವಲ್ಪ ಸಾರು ಮಾಡೋಣ ಸಾಕು ಅಂತ ಹೇಳಿ ಇವಾಗ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಏನಂದರೆ ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ನನಗೆ ಮೊಸಪ್ಪು ಸಾರು ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಇವತ್ತೇನು ಮಾಡೋಣ ಗೊತ್ತಾ, ಪಾಲಕ್ ಸೊಪ್ಪಿಗೆ ಅಂದರೆ ಮೊಸಪ್ಪು ಜೊತೆಗೆ ಕಾಳು ಹಾಕ್ಬಿಟ್ಟು ಮಾಡೋಣ, ಡಿಫ್ರೆಂಟಾಗಿರುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಏನಂದರೆ ಫಸ್ಟಿಗೆ ನಾನು ನಾರ್ಮಲಾಗಿ ಎಣ್ಣೆ ಹಾಕಿ ಅದಕ್ಕೊಂದು ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಈರುಳ್ಳಿ ಅದೆಲ್ಲನೂ ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕಿ ಒಗ್ಗರಣೆ ಮಾಡೋದು. ಇದು ಮುದ್ದೆಗೆ ಚೆನ್ನಾಗಿರುತ್ತೆ, ಚಪಾತಿಗೆ ಚೆನ್ನಾಗಿರುತ್ತೆ, ದೋಸೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಆಗಿ. ಹಾಗೆ ಕಾಳನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಾಳು ಸ್ವಲ್ಪ ಮೊಳಕೆ ಜಾಸ್ತಿನೇ ಬಂದುಬಿಟ್ಟಿತ್ತು. ಅಂದರೆ ನಾನು ಈ ತಿರುಪತಿಗೆ ಹೋಗೋಕ್ಕೂ ಮುಂಚೆ ನೆನೆ ಹಾಕಿ ಮೊಳಕೆ ಕಟ್ಟೋಕ್ಕೆ ಇಟ್ಟಿದ್ದೆ. ಬರೋಷ್ಟರಲ್ಲಿ ತುಂಬ ಜಾಸ್ತಿ ಮೊಳಕೆ ಬಂದುಬಿಟ್ಟಿತ್ತು. ಸರಿ, ಇನ್ನೇನು ಮಾಡೋದು, ಜಾಸ್ತಿ ಮೊಳಕೆ ಬಂದುಬಿಟ್ರೆ ಏನಾಗುತ್ತೆ ಅಂದರೆ ಸ್ವೀಟ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಅಂದರೆ ಸಾಂಬಾರು ಸ್ವಲ್ಪ ಸಾಂಬಾರು ಪೌಡರ್ ಜಾಸ್ತಿ ಹಾಕಬೇಕಾಗತ್ತೆ, ಅಂದರೆ ಸ್ವಲ್ಪ ಸ್ಪೈಸಿಯಾಗಿ ಮಾಡಿದ್ರೆ ಅಷ್ಟೊಂದು ಸ್ವೀಟ್ ಕಾಣಲ್ಲ ಅಂತ. ಆದರೆ ನಾನು ನನ್ನ ಮಗಳಿಗೂ ತಿನ್ನಿಸೋದ್ರಿಂದ ನಾನು ಸ್ವಲ್ಪ ಖಾರನೂ ಕಡಿಮೆನೇ ಮಾಡಬೇಕಾಗತ್ತೆ.
ಜಾಸ್ತಿ ನಾನು ಅವಳಿಗೆ ಸಪ್ಪೆ ಊಟ ಮಾಡಿಸೋದು, ಬೇಳೆ ರಸ ತಿನ್ನಿಸೋದು, ಆ ಥರ ಎಲ್ಲ ಏನು ಮಾಡಲ್ಲ ನಾನು. ನಾವೇನು ಊಟ ಮಾಡ್ತೀವೋ ಅದೇ ಸಾಂಬಾರಲ್ಲೇ ನಾನು ಊಟ ಮಾಡಿಸೋದು. ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದಕ್ಕೆ ಇವಾಗ ಪಾಲಕ್ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ತೀನಿ. ಮತ್ತು ಇದಕ್ಕೆ ನಾನು ಯಾವುದೇ ರೀತಿ ಅಂದರೆ ಬೇರೆ ಯಾವುದೇ ಕಾಳುಗಳನ್ನು ಅಂದರೆ ದಾಲ್ ಥರ ಆಗಿರ್ಬೋದು, ಅದಕ್ಕೆ ಏನು ಯೂಸ್ ಮಾಡಿಲ್ಲ. ಜಸ್ಟ್ ಇದೇ ಕಾಳಲ್ಲೇ ಮಾಡ್ತಾಯಿರೋದು. ಸೊ ಎಷ್ಟು ಗ್ರೀನಾಗಿ ಕಾಣಿಸ್ತಾಯಿದೆಲ್ಲ, ಸಖತ್ ಕಲರ್ಫುಲ್ಲಾಗಿ ಕಾಣಿಸ್ತಾಯಿದೆ. ಅದಕ್ಕೆ ನೆಕ್ಸ್ಟು ಒಂದು 2 ಟೊಮೊಟೊ ಕಟ್ ಮಾಡಿಬಿಟ್ಟು ಹಾಕಿ ಹಾಗೆಯೇ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೋ ಥರ ಬಾಡಿಸ್ತಾ ಇದ್ದೀನಿ ಕುಕ್ಕರಲ್ಲೇ. ಇವತ್ತು ಸ್ಟೀಲ್ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರ್ ಅಂತ ಬಂದಾಗ ನನಗೆ ಹೆಂಗೆ ಗೊತ್ತಾ, ಒಂದು 2ರಿಂದ 3 ಕುಕ್ಕರ್ ಇದೆ ಮನೆಯಲ್ಲಿ. ಸೊ ಯಾವ ಕುಕ್ಕರ್ ನನಗೆ ಕಂಫರ್ಟಬಲ್ ಅಂತ ಅನಿಸುತ್ತೆ ತಕ್ಷಣಕ್ಕೆ ಆ ಕುಕ್ಕರ್ನ ಹಾಕಿ ನಾನು ಇಟ್ಟು ಮಾಡ್ತೀನಿ. ಇವಾಗ ಮಸಾಲೆ ಬಂದ್ಬಿಟ್ಟು ಒಂದು ಸ್ವಲ್ಪ ತೆಂಗಿನಕಾಯಿ, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಂದು ಟೊಮೊಟೊ ಹಾಕಿ ರುಬ್ಬಿದ್ದೀನಿ, ಸಾಂಬಾರು ಪೌಡರು ಇಷ್ಟೇ ಹಾಕಿ ರುಬ್ಬಿರೋದು, ಬೇರೆ ಇನ್ನೇನು ಶುಂಠಿ ಆ ಥರ ಎಲ್ಲ ಏನೂ ಹಾಕಿಲ್ಲ. ಸೊ ಇಷ್ಟೇ ಕಾಳುಗಳಿಗೆ ಇದೊಂದು ಸ್ವಲ್ಪ ಮಸಾಲೆ ಹಾಕಿ ರುಬ್ಬಿ ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆಮೇಲೆ ಸ್ವಲ್ಪ ಹದವಾಗಿ ನೀರು ಹಾಕ್ತಾಯಿದ್ದೀನಿ. ಇದು ತುಂಬ ಗಟ್ಟಿಗೂ ಅಲ್ಲ, ತುಂಬ ತೆಳುಗೂ ಅಲ್ಲ, ಆ ಥರ ಕನ್ಸಿಸ್ಟೆನ್ಸಿನಲ್ಲಿ ನಾನು ಇವಾಗ ಮಾಡ್ತಾಯಿರೋದು. ಸಖತ್ತಾಗಿತ್ತು. ನನಗೆ ಬರೋ ಹೆಲ್ಪರ್ ಹೇಳಲ್ವಾ ನಗ್ಮ, ಅಕ್ಕ ನೀನೇನೋ ಪಟಪಟ ಅಂತ ಏನೋ ಒಂದು ಮಾಡಾಕ್ಬಿಡ್ತೀಯ ಅಕ್ಕ, ಯಾವ್ದ್ಯಾವ್ದ್ರಲ್ಲೂ ಏನೇನೋ ಮಾಡಾಕ್ಬಿಡ್ತೀಯ ಅಂತ ಹೇಳ್ತಾ ಇರ್ತಾರೆ. ಸೊ ಇದು ಒಂದು ಕಲೆ, ಪ್ರತಿಯೊಬ್ಬರು ಒಬ್ರೊಬ್ರಲ್ಲಿ ಒಂದೊಂದು ಕಲೆ ಇರುತ್ತೆ, ಟ್ಯಾಲೆಂಟ್ ಇರುತ್ತೆ. ಸೊ ನನಗೇನೋ ದೇವರು ಅಡುಗೆ ಮಾಡೋದ್ರಲ್ಲಿ ಒಂದು ವಿಚಾರದಲ್ಲಿ ಬೇಗ ಬೇಗ ಪಟಪಟ ಅಂತ ಮಾಡಿಕೊಂಡು ಯಾವ್ದ್ಯಾವ್ದ್ರಲ್ಲೋ ಒಂದು ಐಡಿಯಾ ಮಾಡ್ಕೊಂಡು ಮಾಡ್ತಾಯಿರ್ತೀನಿ. ಸೊ ನನಗೆ ಮರ್ತೋಗ್ಬಿಟ್ಟಿರ್ತೀನಿ, ಇನ್ನೊಂದು ಸರಿ ಈ ಅಡುಗೆ ಮಾಡಿದ್ದೆ ಅಲ್ವಾ ಅಂತ ನಾನೇ ಮರ್ತೋಗ್ಬಿಟ್ಟಿರ್ತೀನಿ. ಯಾವ್ದಾದ್ರು ಹಳೆ ವ್ಲಾಗ್ಸ್ ತೆಗ್ದು ನೋಡಿದಾಗ, ಓ ಈ ಅಡುಗೆ ಮಾಡಿದ್ನಾ ನಾನು, ಓ ಅಂತ ಹಿಂಗೆ ಅನ್ಕೊತೀನಿ. ಇವಾಗ ಮಾಡಿದ್ದಾಗಲೇ ಇನ್ನೊಂದು ಸರಿ ಮರ್ತೋಗ್ಬಿಟ್ಟಿರ್ತೀನಿ ನಾನು ಅಷ್ಟೇನೆ. ಒಟ್ನಲ್ಲಿ ಆ ಕ್ಷಣಕ್ಕೆ ಏನೇನೋ ಒಂದೊಂದು ಮಾಡ್ತಾಯಿರ್ತೀನಿ ಅಷ್ಟೇನೆ. ಸೊ ಇನ್ನು ಅದಕ್ಕೆ ರೈಸ್ ಕೇಳ್ತಾಯಿದ್ದೀನಿ, ಬಿಸಿ ಬಿಸಿ ರೈಸ್ ಜೊತೆಗೆ ಆ ಕಾಳು ಸಾರು ಜೊತೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ವಾವ್ ಯಮ್ಮಿ ಅಂತ ಅನಿಸುತ್ತೆ ಅಲ್ವಾ, ಸಖತ್ತಾಗಿರುತ್ತೆ. ಸೊ ಹಾಗೆಯೇ ಕಿಚನ್ ಕೂಡ ಪಟಪಟ ಅಂತ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದುಬಿಡ್ತಾಯಿದ್ದೀನಿ. ಏಕೆಂದರೆ ಇದಿಷ್ಟೇ ಒಗ್ಗರಣೆ ಮಾಡಿದಾಗಿದ್ದರಿಂದ ಕಿಚನ್ ಏನು ಅಷ್ಟೊಂದು ಗಲೀಜಾಗಿರಲಿಲ್ಲ. ಆದ್ದರಿಂದ ಮನೆ ಅಡುಗೆ ಆಗಿದ ತಕ್ಷಣವೇ ಈ ಎಲ್ಲ ಕಿಚನು ಕೂಡ ಹಾಗಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನಮಗೂ ಕೂಡ ಆರಾಮ ಅಂತ ಅನ್ಸುತ್ತಲ್ವ. ಆದ್ದರಿಂದ ಇವಾಗ ಅದನ್ನು ಒಂದು 2ರಿಂದ 3 ವಿಷಲ್ ಹಾಕಿಸ್ದೆ. ಯಾಕಂದರೆ ಕಾಳು ಮೊಳಕೆ ಜಾಸ್ತಿ ಬಂದಿರೋದ್ರಿಂದ ಸ್ವಲ್ಪ ಗಟ್ಟಿ ಇರುತ್ತೆ, ಆದ್ದರಿಂದ ಚೆನ್ನಾಗಿ ಬೇಯಬೇಕಲ್ಲ, ಒಂದು 2ರಿಂದ 3 ವಿಷಲ್ ಹಾಕಿಸ್ದೆ. ಒಗ್ಗರಣೆ ಎಲ್ಲ ಏನು ಮಾಡೋ ಮತ್ತೆ ನೆಸೆಸಿಟಿ ಇಲ್ಲ, ಫಸ್ಟಿಗೆ ಒಗ್ಗರಣೆ ಮಾಡಿದ್ದೆಲ್ಲ. ಮತ್ತೆ ಕುಕ್ಕರ್ ಅಲ್ಲಿ ಓಪನ್ ಮಾಡಿಬಿಟ್ಟು ಒಂದೆರಡು ಕುದಿ ಕುದಿಸಿ ಆಮೇಲೆ ಇವಾಗ ಊಟ ಮಾಡೋದಷ್ಟೇನೆ. ಸಖತ್ತಾಗಿತ್ತು. ನಿಮ್ಗೇನಾದ್ರು ಈ ರೆಸಿಪಿ, ಈ ಸಾಂಬಾರು ಇಷ್ಟ ಆದರೆ ಖಂಡಿತ ನೀವು ಒಂದ್ಸರಿ ಟ್ರೈ ಮಾಡಿ, ಓಕೆನಾ?
ಫ್ರೆಂಡ್ಸ್, ನಾವೆಲ್ಲರೂ ಒಂದೊಂದು ಸರಿ ಏನು ತಪ್ಪು ಮಾಡಿಬಿಡ್ತೀವಿ ಅಂತ ಅಂದರೆ, ಈ ಮಾರ್ಕೆಟಲ್ಲಿ ನಾರ್ಮಲ್ ಸೋಪ್ಗಳು ಸಿಕ್ಬಿಡ್ತವೆ, ಅದನ್ನೆಲ್ಲ ತೊಗೊಬಂದು ಅಪ್ಲೈ ಮಾಡಿಬಿಡ್ತೀವಿ. ಕೆಲವೊಂದು ಸೋಪ್ಗಳು ಏನು ಮಾಡುತ್ತೆ ಅಂತಂದರೆ ನಮ್ಮ ಸ್ಕಿನ್ನ ಡ್ರೈ ಮಾಡಿಬಿಟ್ಟು ಕಿರಿಕಿರಿ ಮಾಡುತ್ತೆ, ಅಂದರೆ ಫುಲ್ ಒಂಥರ ಇಚಿಂಗ್ ಇಚಿಂಗ್ ಥರ ಆಗುತ್ತೆ. ನಾನು ಇದಕ್ಕೂ ಮುಂಚೆ ಒಂದು ಸರಿ ಮಾಮಾ ಅರ್ತ್ ಅವರ ಮಾಯ್ಶ್ಚರೈಸಿಂಗ್ ಸೋಪ್ ಬಗ್ಗೆ ತಿಳಿಸಿದ್ದೆ. ಇವತ್ತು ಮಾಮಾ ಅರ್ತ್ ಅವರ ನೀಮ್ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ಇದು ಬಂದು ಸೋಪ್ ಕೂಡ ಹೌದು, ಲೋಷನ್ ಕೂಡ ಹೌದು, ಅಂದರೆ 2 in 1 ಅಂತಲೇ ಹೇಳ್ತೀನಿ. ಎಕ್ಸಾಂಪಲ್ಲು, ಇವಾಗ ಈ ಸೋಪ್ ನನ್ನ ಫೇಸ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನನ್ನ ಸ್ಕಿನ್ ಯಾವ ರೀತಿ ಡ್ರೈ ಆಗಿದೆ ಅಂದರೆ ಈ ಸ್ಕಿನ್ ಡಿಟೆಕ್ಟರಿಂದ ಚೆಕ್ ಮಾಡಿ ತೋರಿಸ್ತೀನಿ ನೋಡಿ. ಇವಾಗ ರೆಡ್ ಕಲರ್ ತೋರಿಸ್ತಾ ಇದೆ. ಹಾಗೆ ಇವಾಗ ಸೋಪ್ ಅಪ್ಲೈ ಮಾಡ್ತಾ ಇದ್ದೀನಿ. ನೀಟಾಗಿ ಇದನ್ನು ಅಪ್ಲೈ ಮಾಡಿ ಫೇಸ್ ವಾಶ್ ಮಾಡಿಬಿಟ್ಟು ಯಾವ ರೀತಿ ಇದೆ ಅನ್ನೋದನ್ನ ತೋರಿಸ್ತೀನಿ. ಈ ಲೋಷನ್ ಸೋಪ್ ಅಪ್ಲೈ ಮಾಡಿದ್ಮೇಲೆ 24 ಅವರ್ಸ್ವರೆಗೂ ನಮ್ಮ ಸ್ಕಿನ್ನ ಮಾಯ್ಶ್ಚರ್ ಮಾಡುತ್ತೆ. ಯಾಕಂದರೆ ಇದನ್ನು ನ್ಯಾಚುರಲ್ ಗುಡ್ನೆಸ್ ಆಗಿರುವಂಥ ನೀಮ್ ಮತ್ತು ಟೀ ಟ್ರೀಯಿಂದ ತಯಾರು ಮಾಡಿದ್ದಾರೆ. ಹಾಗೆ ಸ್ಕಿನ್ನ ಇದು ಪ್ಯೂರಿಫಿಕೇಷನ್ ಕೂಡ ಮಾಡುತ್ತೆ, ಯಾಕಂದರೆ ಇದು ಟಾಕ್ಸಿನ್ ಫ್ರೀ ಪ್ರಾಡಕ್ಟ್ ಕೂಡ. ಮತ್ತು ಮಾಮಾಅರ್ತ್ ಪ್ರಾಡಕ್ಟ್ಸ್ಗಳೆಲ್ಲ ಮೇಡ್ ಸೇಫ್ ಮತ್ತು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರುವಂಥದ್ದು, ಮತ್ತು ಇದು ಪ್ಲಾಸ್ಟಿಕ್ ಪಾಸಿಟಿವ್ ಬ್ರ್ಯಾಂಡ್, ಮತ್ತು ನಮ್ಮ ಇಂಡಿಯಾದಲ್ಲೇ ತಯಾರು ಮಾಡುವಂಥದ್ದು ಕೂಡ. ನಿಮಗೂ ಈ ಪ್ರಾಡಕ್ಟ್ ಬೇಕು ಅಂತಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗೆ ನಾನು ಕೂಪನ್ ಕೋಡ್ ಬಳಸಿದ್ರೆ ಎಕ್ಸ್ಟ್ರಾ 20% discount ಕೂಡ ಸಿಗುತ್ತೆ. ಹಾಗೆ ಮಾಮಾಅರ್ತ್ ಪ್ರಾಡಕ್ಟ್ಸ್ಗಳೆಲ್ಲ ಆನ್ಲೈನಲ್ಲಿ ಅಂದರೆ Amazon, Nykaa, Flipkart, ಹಾಗೆ purplle ಮತ್ತು ಮಾಮಾ ಅರ್ತ್ ವೆಬ್ಸೈಟಲ್ಲಿ ನೀವು ಚೆಕ್ ಮಾಡ್ಬೋದು. ಮತ್ತು ಮಾಮಾ ಅರ್ತ್ ಅವರು ಕಸ್ಟಮರ್ ರಿವ್ಯೂ ಅಂದರೆ ಫೀಡ್ಬ್ಯಾಕ್ನ ತೊಗೊಂಡು ಪ್ರಾಡಕ್ಟ್ಸ್ನ ತಯಾರು ಮಾಡ್ತಾರೆ. ಲೈಕ್ ಆನಿಯನ್ ಶಾಪ್ನು ಕೂಡ ಹೀಗೆ ತಯಾರು ಮಾಡಿದರು. ಹಾಗೆ ನಿಮ್ಮ ಮಾಮಾ ಅರ್ತ್ ಪ್ರಾಡಕ್ಟ್ಸ್ಗಳೆಲ್ಲ ಆನ್ಲೈನ್ ಶಾಪಲ್ದರೆ ನಿಮ್ಮ ನಿಯರ್ ಸ್ಟೋರ್ಸ್ಗಳಲ್ಲೂ ಸಿಗುತ್ತೆ. ಸೊ ಅಂದರೆ ಅವೈಲೇಬಲ್ ಇರುತ್ತೆ. ಹಾಗೆ ಲಿಂಕ್ಸ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಬೇಕು ಅಂತಂದರೆ ಬೈ ಮಾಡಿ ಚೆಕ್ ಮಾಡಿ ಫ್ರೆಂಡ್ಸ್, ಓಕೆನಾ?
ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಏನಂದರೆ ಒಂದಷ್ಟು ಜನರು ಒಂದಷ್ಟು ಕ್ವಶನ್ಗಳನ್ನ ಕೇಳ್ತಾಯಿದ್ರಿ, ನಿಖಿತಾ ಯಾಕೆ ನೀವೆಲ್ಲ ವಿಷಯನೂ ಹೇಳ್ಕೊಳ್ಳೋದಿಲ್ಲ, ಪಬ್ಲಿಕ್ ಅಂತ ಹೇಳಿದಾಗ ಕೆಲವೊಂದು ವಿಚಾರ ಹೇಳ್ಕೊತೀರಾ, ಕೆಲವೊಂದು ವಿಚಾರ ನಾನು ಹೇಳ್ಕೊಳ್ಳೋದಿಲ್ಲ, ಯಾಕೆ ನೀವು ಅಂತ ಸುಮಾರು ಜನ ಕೇಳ್ತೀರಿ. ಇವತ್ತು ಕ್ಲಾರಿಫೈ ಮಾಡಿಬಿಡ್ತೀನಿ, ಯಾಕೆಂದರೆ ಆಲ್ಮೋಸ್ಟ್ ಸುಮಾರು ವ್ಯೂವರ್ಸ್ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಅದಕ್ಕೆ ಇವತ್ತು ಹೇಳ್ಬಿಡೋಣ ಅಂತ ಅಂದ್ಕೊಂಡು, ಯಾವತ್ತಿದ್ರೂ ಅದು ಕೆಲವ್ರಿಗೆ ಗೊತ್ತಾಗಿರುತ್ತೆ, ಸೂಕ್ಷ್ಮತೆ ಅಂತ ಹೇಳ್ತಾರಲ್ಲ, ಅದು ಆ ಸೂಕ್ಷ್ಮತೆಯಿಂದಾನೇ ಅವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ. ಇನ್ನು ಕೆಲವ್ರಿಗೆ ಗೊತ್ತಾಗಿರೋದಿಲ್ಲ, ಅವ್ರಿಗೆ ಹೇಳಿದ್ರೇನೆ ಕ್ಲಾರಿಟಿ ಸಿಗೋದು ಅಂತ ಅಂದ್ಕೊಂಡು ಅದಕ್ಕೋಸ್ಕರ. ಸೊ ಏನಂತ ಅಂದರೆ ಎಲ್ಲರೂ ಕೇಳ್ತಾ ಇರೋದು ಮೊದಲನೇದಾಗಿ ಏನಂತಂದರೆ ಗಾನು ಅವರ ಅಮ್ಮ ಎಲ್ಲಿ ಇರೋದು ಅಂತ ಸುಮಾರು ಜನ ಕೇಳಿದ್ದೀರಾ. ಆಮೇಲೆ ಯಾಕೆ ಗಾನು ಅವರ ಅಮ್ಮ ಊರಿನಲ್ಲಿ ಇಲ್ಲ ಅಂತ ಸುಮಾರು ಜನ ಕೇಳಿದ್ದೀರಾ.
ಇವಾಗ ಗಾನು ಎಲ್ಲಿರ್ತಾಳೆ, ಗಾನು ಸ್ಕೂಲ್ ಎಲ್ಲಿ ಸೇರ್ತಾಳೆ ಅನ್ನೋದು ಸುಮಾರು ಜನ ಕೇಳ್ತೀರಾ. ಅದಕ್ಕೆಲ್ಲ ನಾನು ಇವತ್ತು ಫೈನಲಿ ಇವತ್ತು ಅದಕ್ಕೆ ಕ್ಲಾರಿಟಿ ಕೊಟ್ಬಿಡ್ತೀನಿ. ಮೊದಲನೇದಾಗಿ ಗಾನೂರ ಅಮ್ಮ ಅಂದರೆ ಗಾನೂರಮ್ಮ ಮತ್ತು ಗಾನೂರಪ್ಪ ಇಬ್ಬರು ಜೊತೆಗೆ ಇಲ್ಲ. ಸೊ ಅವರಿಬ್ಬರು ಬೇರೆ ಬೇರೆ ಸಪ್ರೇಟ್ ಆಗಿದ್ದಾರೆ. ಆಲ್ಮೋಸ್ಟ್ ಒಂದು 6 ವರ್ಷಗಳೇ ಆದವು ಅಂತ ಅನ್ಕೊತೀನಿ. ಇಬ್ಬರು ಜೊತೆಗೆ ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ ಅವರಿಬ್ಬರಿಗೆ ಅಂತ ಹೇಳಿ. ಸೊ ಗಾನು 3 ವರ್ಷದ ಪಾಪು ಇರಬೇಕಾದ್ರೆ ಅವರು ದೂರ ಆದರು. ಸೊ ಆದ್ದರಿಂದ ಅವರಿಬ್ಬರು ಜೊತೆಗೆ ಇಲ್ಲ. ಗಾನೂರಮ್ಮ ನಮ್ಮ ಜೊತೆಗೂ ಜಾಸ್ತಿ ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ. ಆ್ಯಕ್ಚುಲಿ ನನ್ನ ಜೊತೆ ಅಂತೂ ಎಕ್ಸ್ಪೆಷಲಿ ಕಾಂಟ್ಯಾಕ್ಟಲ್ಲಿ ಇರಲೇ ಇಲ್ಲ. ಅವಳು 5 ವರ್ಷದಿಂದ ನನ್ನ ಜೊತೆ ಕಾಂಟ್ಯಾಕ್ಟ್, 5 ಅಲ್ಲ 5-6 ವರ್ಷದಿಂದ ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ ನನ್ನ ಜೊತೆ. ಯಶೋಧ ಆಂಟಿ, ನಮ್ಮ ಆಂಟಿ ತೀರೋದ್ರಲ್ವಾ, ನಮ್ಮ ಆಂಟಿ ತೀರೋದ್ಮೇಲೆ ನಮ್ಮಮ್ಮನ ಜೊತೆನೂ ಕಾಂಟ್ಯಾಕ್ಟ್ ಇರಲಿಲ್ಲ. ನಾನು ಒಂದ್ಸರಿ ನಿಮಗೆ ಅದು ಆ ವಿಡಿಯೋ ನೋಡಿರ್ತೀರಾ ಅಂತ ಅನ್ಕೊತೀನಿ. ಅಮ್ಮ ತುಂಬ ಹತ್ತಿದ್ರು ಸಿಕ್ಕಾಪಟ್ಟೆ. ಹೆಂಗೆ ಅಂತಂದರೆ, ಏನು ಮೊಮ್ಮಗಳು ಇಲ್ಲ ಅಂತ ಹೇಳಿ ಆ ಕೊರ್ಗಿಗೇನೇನೆ ನನ್ನ ಮೊಮ್ಮಗಳು 5 ವರ್ಷ ಆದಮೇಲೆ ನನ್ನ ಹತ್ರ ಬಂದಿದ್ದಾಳೆ ನನಗೆ ಅಂತ ಹೇಳ್ಬಿಟ್ಟು, ನನ್ನ ಮೊಮ್ಮಕ್ಳು ಇವಾಗ ನನ್ನ ಜೊತೆನಲ್ಲಿದ್ದಾರೆ, 3 ಮೊಮ್ಮಕ್ಕಳು, ನನಗೆ ಇವಾಗ ಒಂಥರ ಖುಷಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸುಮಾರು ಜನ ಅದನ್ನು ಸುಮಾರು ಜನರಿಗೆ ಗೊತ್ತಿರುತ್ತೆ, ಅಂದರೆ ಅಮ್ಮ ಹೇಳಿದ್ದು ಆ ವ್ಲಾಗಲ್ಲಿ ನೋಡಿರ್ತೀರಾ ಅಂತ ಅನ್ಕೋತೀನಿ. ಹಾಗೆ ಆಂಟಿ, ಯಶೋಧ ಆಂಟಿ ತೀರೋದಾದಮೇಲೆ ಕಾಂಟ್ಯಾಕ್ಟಲ್ಲಿ ಸಿಕ್ಕಿದ್ದು ಅವಳು. ಅದಾದಮೇಲೆ ಅಮ್ಮನ ಜೊತೆ ಅವಳು ಚೆನ್ನಾಗಿದ್ಲು. ಅಲ್ಲಿವರೆಗೂ ಮಾತಾಡ್ತಾ ಇರಲಿಲ್ಲ, ಖುಷಿ ಅವಳು ಗಾನುನ ಕಳಿಸ್ತಾ ಇರಲಿಲ್ಲ ಮನೆಗೆ, ನಮ್ಮ ಭದ್ರಾವತಿಗೆ. ನಮ್ಮ ಯಶೋಧ ಆಂಟಿಗಂತೂ ತುಂಬ, ನಮ್ಮ ಯಶೋಧ ಆಂಟಿಗೆ ಮತ್ತು ನಮ್ಮ ಮಮ್ಮಿಗೆ ಗಾನು ಅಂದರೆ ಪ್ರಾಣ. ಯಾಕೆಂದರೆ ಅವಳು ಅಷ್ಟು ಮುದ್ದು ಮುದ್ದಾಗಿ ಕ್ಯೂಟಾಗಿದ್ಲು. ಸಡನ್ನಾಗಿ 3 ವರ್ಷದ ಪಾಪು ಇರುವಾಗ ನಮ್ಮ ಮನೇಲಿ ಹೆಣ್ಮಗು ಅಂದರೆ ತುಂಬ ಇಷ್ಟ ಅಲ್ವಾ, ನಮ್ಮ ಆಂಟಿಗೂ ಇಷ್ಟ ಇತ್ತು, ನಮ್ಮ ಮಮ್ಮಿಗೂ ತುಂಬ ಇಷ್ಟ. ಇವ್ ಕರ್ಕೊಂಡು ಬೇರೆ ಸಪ್ರೇಟ್ ಹೊರಟು ಬಂದ್ಬಿಟ್ಲು, ಅಂದರೆ ಬೆಂಗಳೂರಿಗೆ ಬಂದ್ಬಿಟ್ಲು ಅವಳು. ಸೊ ಬೆಂಗಳೂರಿಗೆ ಬಂದಮೇಲೆ ಅವಳು ಸಪ್ರೇಟಾಗಿ ಇದ್ದಿದ್ರಿಂದ ಅವಳು ಕಾಂಟ್ಯಾಕ್ಟೇ ಬಿಡಿಸಿಸ್ಬಿಟ್ಲು. ಅಂದರೆ ಬೇಡ ನಮಗೆ ಕಾಂಟ್ಯಾಕ್ಟ್ ಅನ್ನೋ ಥರನೇ ಬಿಡಿಸಿಸ್ಬಿಟ್ಲು. ಸೊ ಆದ್ದರಿಂದ ಇರಲಿಲ್ಲ. ಅದಾದಮೇಲೆ ಇವಾಗ ಗಾನು ಅಮ್ಮಂಗೆ ಹುಷಾರಿಲ್ಲದೆ ಇದ್ದಿದ್ದರಿಂದ ಚೆನ್ನಾಗಾಗಿದ್ರಲ್ವಾ. ಸೊ ಅಟ್ಲೀಸ್ಟ್ ಒಂದು ಅಮ್ಮಂಗೆ ಬೇರೆ ಹುಷಾರಿಲ್ಲದೆ ಇರೋದ್ರಿಂದ ಯಾರು ಅಮ್ಮನ ಜೊತೆಯಲ್ಲಿ ಇರಬೇಕಾಗಿತ್ತು. ಮೊಮ್ಮಗಳಂದರೆ ಪ್ರಾಣ ಬೇರೆ ನಮ್ಮ ಅಮ್ಮಂಗೆ, ಅದಕ್ಕೋಸ್ಕರ ಜೊತೆಯಲ್ಲಿ ಅಮ್ಮನ ಜೊತೆಯಲ್ಲಿ ಇರ್ಸಿಸ್ಕೊಂಡಿದ್ದು. ಸೊ ಅದಾದಮೇಲೆ ಅವರಿಬ್ಬರು ಚೆನ್ನಾಗೇ ಇದ್ರು. ನಾನು ನಿಜ ಆವಾಗ್ಲೂ ಅವ್ರ ಅಮ್ಮನ ಜೊತೆ ಅಷ್ಟಾಗಿ ಮಾತಾಡ್ತಾ ಇರಲಿಲ್ಲ. ಆಮೇಲೆ ಮಮ್ಮಿಗೆ ಒಂದು ಸ್ವಲ್ಪ ತೀರಾ ಮರ ಹುಷಾರಿಲ್ಲ, ಆಮೇಲೆ ಗಾನುನ ನಮ್ಮ ಮನೆಗೆ ಕರ್ಕೊಂಬರೋದು ಕರ್ಕೊಂಡು ಹೋಗೋದು ಆ ಥರ ಶುರು ಆದಮೇಲೆ ನಾನು ಅವ್ರ ಅಮ್ಮನ ಜೊತೆ ಮಾತಾಡೋಕ್ಕೆ, ಅಂದರೆ ಗಾನೂರ ಅಮ್ಮನ ಜೊತೆ ಮಾತಾಡೋಕ್ಕೆ ಶುರು ಆಗಿದ್ದು. ನನಗೆ ಒಂದು ಸ್ವಲ್ಪ ಬೇಜಾರಿತ್ತು. ಅಂದರೆ ನಮಗೆ ಅಟ್ಲೀಸ್ಟ್ ಏನು ಗೊತ್ತಾ, ಇವ್ರ ಗಂಡ ಹೆಂಡ್ತಿ ದೂರ ಆಗಿರ್ಬೋದು ಆಯಿತಾ, ನಾವೆಲ್ಲರೂ ತುಂಬ ಚೆನ್ನಾಗಿ ಆ ಮಗುನ ನೋಡ್ಕೊತಾ ಇದ್ವಿ. ನಮ್ಮ ಜೊತೆ ಅವಳು ಚೆನ್ನಾಗಿರ್ಬೋದಾಗಿತ್ತು. ಚೆನ್ನಾಗಿದ್ದಿದ್ರೆ ನಾವು ಆ ಮಗುನ ಇನ್ನೂ ಎಷ್ಟೋ ಒಂಥರ ಖುಷಿಯಾಗಿ ನೋಡ್ಕೊತಾ ಇದ್ವಿ ಅನ್ನೋದು ನನ್ನ ಮನಸ್ಸಲ್ಲಿ ಅದು ಕೂತ್ಬಿಟ್ಟಿತ್ತು. ನಾನು ಎಷ್ಟೋ ಅವಳಿಗೋಸ್ಕರ, ನಮ್ಮಮ್ಮ ನಮ್ಮ ಆಂಟಿ ಇಬ್ಬರೇ ಅಲ್ಲ, ನಾನು ಅಷ್ಟೇ ಒಂದು ಹೆಣ್ಮಗು ಇಲ್ಲ ಅಂತ ಹೇಳ್ಬಿಟ್ಟು ಅದೆಷ್ಟು ಕೊರ್ಗಿದೀನೋ, ಅದೆಷ್ಟು ಕಣ್ಣೀರು ಹಾಕಿದೀನೋ, ಅವಳಿಗೋಸ್ಕರ ಅದೆಷ್ಟು ಜಪ್ಸಿದೀವೋ, ಅದೆಷ್ಟು ದೇವ್ರ ಹತ್ರ ಬೇಗ ದೇವರೇ ಅವಳನ್ನ ಬೇಗ ಅವ್ರ ಅಮ್ಮಂಗೆ ಮನಸ್ಸು ಚೇಂಜ್ ಮಾಡಿಬಿಟ್ಟು ಆ ಮಗುನ ಕರ್ಕೊಂಬಂದು ನಮ್ಮ ಹತ್ರ ಬಿಡೋ ಥರ ಮಾಡು, ಅಂದರೆ ನೋಡೋ ಥರ ಮಾಡು, ಚೆನ್ನಾಗಾಗೋ ಥರ ಮಾಡು ಅಂತ ಹೇಳ್ಬಿಟ್ಟು ಅವಳು ನಮ್ಮನ್ನು ತುಂಬ ದೂರದಿಂದ ಇಡ್ಸಿಸ್ಬಿಟ್ಲು. ಆದರೆ ಅದು ಇವತ್ತು ಅವಳಿಗೆ ರಿಯಲೈಸ್ ಆಗ್ತಾ ಇದೆ. ಯಾಕೆ ಅಂತಂದರೆ ಅವ್ರ ಅಮ್ಮಂಗೆ, ಯಾರು ಗಾನೂರ ಅಮ್ಮಂಗೆ ಪ್ರತಿಯೊಂದು ಅವಳು ಬಸ್ರಿ ಆದಾಗ್ಲಿಂದ ಅವಳಿಗೆ ಬಾಣಂತನ ಪ್ರತಿಯೊಂದೂ ನಮ್ಮಮ್ಮನೇ ಮಾಡಿದ್ದು. ಅವಳಿಗೆ ತಂದೆ ತಾಯಿ ಇರಲಿಲ್ಲ, ಅಜ್ಜಿ ಮಾತ್ರ ಇದ್ದಿದ್ದು. ಸೊ ಆದ್ರಿಂದ ಇವರಿಬ್ರು ಲವ್ ಮ್ಯಾರೇಜ್ ಮದುವೆ ಆಗಿದ್ದು. ಸೊ ಇಷ್ಟಪಟ್ಟಿಬ್ರು ಒಬ್ರನ್ನೊಬ್ರು ಅಂತ ಹೇಳ್ಬಿಟ್ಟು ಮದುವೆ ಆಗಿದ್ದು. ಆಮೇಲೆ ಕೆಲವೊಂದು ಟೈಮ್ ನೋಡಿ, ಅರೇಂಜ್ ಮ್ಯಾರೇಜು ಲವ್ ಮ್ಯಾರೇಜು ಅಂತ ಹೇಳ್ತಾರಲ್ಲ, ಹಿಂಗೇನೇನೆ ಕೆಲವೊಂದು ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ. ಲವ್ ಮ್ಯಾರೇಜ್ ಆದ್ರೂ ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ. ಸೊ ಆಮೇಲೆ ಒಂದು 3 ವರ್ಷ ಆದಮೇಲೆ ದೂರ ದೂರ ಆಗಿತ್ತು. ಸೊ ಇವಾಗ ಅವಳು ರಿಯಲೈಸ್ ಮಾಡ್ಕೊತಾಳೆ, ಅಮ್ಮ ಇಲ್ಲ ಇವತ್ತು, ಆದರೆ ಅನ್ಕೊತಾಳೆ, ನಾನು ತುಂಬ ತಪ್ಪು ಮಾಡಿದೆ, ನಾನು ಆವಾಗ ನಿಮಗೆ ಮಕ್ಕಳು ಮಗುನ ಕರ್ಕೊಬಂದು ಬಿಡಬೇಕಾಗಿತ್ತು, ನನ್ನ ಮಗಳಿಗೆ ಆ್ಯಕ್ಚುಲಿ ಆವಾಗ ನಿಮ್ಮ ಪ್ರೀತಿ, ಆ ಮಗುಗೆ ನಾವು ಯಾರು ಅನ್ನೋದೇ ಮರ್ತೋಗ್ಬಿಟ್ಟಿತ್ತು, ಜ್ಞಾಪಕನೇ ಇರಲಿಲ್ಲ ಗೊತ್ತಾ ಅವಳಿಗೆ ಗಾನುಗೆ. ಅಷ್ಟು ಎಲ್ಲ ಆ ಏಜ್, ಆ 3 ವರ್ಷದಿಂದ ಈ 8 ವರ್ಷದವರೆಗೂ ಏನಿದೆ ಆ ಮಕ್ಕಳು ಏಜು, ಅದರಲ್ಲಿ ಎಲ್ಲ ಮರ್ತೋಗ್ಬಿಟ್ಟಿದ್ದು. ನಾವು ಅನ್ಕೊಂಡಿದ್ವಿ ಅವಳು ಇನ್ನೂ ಜ್ಞಾಪಕ ಇಟ್ಕೊಂಡಿದ್ದಾಳೆ ಅಂತ ಅನ್ಕೊಂಡಿದ್ವಿ, ಎಲ್ಲ ಮರ್ತೋಗ್ಬಿಟ್ಟಿದ್ಲು. ಹೀಗೆ ಸೊ ಸಾರಿ, ಅಲ್ಲಿಗೆ ಅರ್ಧಕ್ಕೆ ಕಟ್ಟಾಗೋಯ್ತು. ಇನ್ನು ಅದಾದಮೇಲೆ ಅಮ್ಮ ಬಂದು ಏನು ಅಮ್ಮನ ಜೊತೆನಲ್ಲೇ ಇದ್ದರು, ಅಮ್ಮನ ಜೊತೆ ಚೆನ್ನಾಗಿಲ್ಲ. ಆಮೇಲೆ ನನ್ನ ಜೊತೆನೂ ಸ್ವಲ್ಪ ಸ್ವಲ್ಪ ಮಾತಾಡೋಕ್ಕೆ ಶುರು ಮಾಡ್ಕೊಂಡಿದ್ದು. ಸೊ ಇನ್ನು ಅಮ್ಮ ತೀರೋದ್ಮೇಲೆ ಅವಳು ನನ್ನ ಜೊತೆ ಒಂದು ಸ್ವಲ್ಪ ಚೆನ್ನಾಗಿ ಮಾತಾಡೋಕ್ಕೆ ಶುರು ಮಾಡ್ಕೊಂಡಿದ್ದು. ಇನ್ನು ಸುಮಾರು ಜನ ಕೇಳ್ತಾ ಇದ್ರಿ, ಅಮ್ಮನ ಕಾರ್ಯಕ್ಕೆ ಯಾಕೆ ಬಂದಿಲ್ಲ, ಅಮ್ಮ ತೀರೋದಾಗ ಯಾಕೆ ಬಂದಿಲ್ಲ ನಿಖಿತಾ ಅಂತ ಸುಮಾರು ಜನ ನಿಮ್ ತುಂಬ ಕ್ವಶನ್ಗಳಿದ್ದಾವೆ. ನಾನು ಎಲ್ಲ ಕೆಲವೊಂದನ್ನ ಹೇಳ್ಕೋಬೇಕು, ಹೇಳ್ಕೋಬಾರ್ದು. ಯಾಕೆಂದರೆ ಎಲ್ಲದನ್ನು ನಾನು ಅವರು ಪರ್ಮಿಷನ್ ಇಲ್ದಲೆ ಹೇಳ್ಕೊಳಕ್ಕಾಗಲ್ಲ. ಅದಕ್ಕೆ ಕೆಲವೊಂದನ್ನು ಮಾತ್ರ ನಾನು ಹೇಳ್ಕೊತಾ ಇದ್ದೀನಿ. ಸೊ ಅಮ್ಮ ತೀರೋದ್ರಲ್ವಾ, ತೀರೋಗಿ ದಿನಾನೇ ಅಂದರೆ ಸಂಜೆ 7 ಗಂಟೆಗೆ ಅಮ್ಮ ಅವತ್ತಿನ ನೈಟು ತೀರೋಗಿದ್ದು 12 ಗಂಟೆಗೆ, ಆದರೆ ಸಂಜೆ 7 ಗಂಟೆಲಿ ಇವಳು ಅಲ್ಲೇ ಏನೋ ಕೆಲಸ ಇತ್ತು ಅಂತ ಬಂದು, ಮಗು ಹೆಂಗೋ ಗಾನು ಇದ್ಲಲ್ವ, ಗಾನು ನೋಡ್ಕೊಂಡು ಮಮ್ಮಿನೂ ನೋಡ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ಕೊಂಡು ಮಮ್ಮಿ ಅಂತಾನೆ ಕರಿತಾ ಇದ್ದು ನಮ್ಮ ಅಮ್ಮಂಗೂ. ನಮ್ಮ ಮಮ್ಮಿಗೆ ಮಮ್ಮಿ ಅಂತಾನೆ ಅವ್ರು ಎಲ್ಲರೂ ಕರಿತಾ ಇದ್ದಿದ್ದು. ಯಾಕೆಂದರೆ ಅವಳು ತಾಯಿ ಸಮಾನದಲ್ಲೇ ಅಮ್ಮ ಅವಳಿಗೆ ಪ್ರತಿಯೊಂದೂ ಬಸ್ರಿ ಆದಾಗ, ಬಾಣಂತಿ ಆದಾಗ ಪ್ರತಿಯೊಂದು ಬಾಣಂತನ ಮಾಡಿರೋದು ಎಲ್ಲ ಅಮ್ಮನೇ ಮಾಡಿರೋದ್ರಿಂದ ಅವಳಿಗೆ ಒಂದು ಅಮ್ಮನ ಸ್ಥಾನ ಅಂತ ಹೇಳ್ಬೋದು. ಸೊ ಬಂದು ನೋಡಿಕೊಂಡು
ಅವಳು ಎಷ್ಟು 7:30ಗೆ ಬಂದ್ಲಂತೆ. ಹಣ್ಣು ಹಂಪ್ಲೆಲ್ಲ ತಗೊಂಡು, ಗಾನನು ಮಾತಾಡಿಸ್ಕೊಂಡು ಅಮ್ಮನ್ನು ಮಾತಾಡಿಸ್ಕೊಂಡು ಅವಳು 7:30ಗೆ ಬಂದು ಒಂದು 8:30 9 ಗಂಟೆಗೆ ವಾಪಸ್ ಹೊರಟಿದ್ದಾಳಂತೆ. ಅವಳು ಆ್ಯಕ್ಚುಲಿ ಈ ಥರ 12 ಗಂಟೆ ಸುದ್ದಿ ಬಂದಾಗ ಅವಳು ಬೇರೆ ಯಾವ ಕಡೆ ಕಾರವಾರ ಆ ಕಡೆ ಎಲ್ಲೋ ಹೋಗಿದ್ಲಂತೆ. ಕೆಲ್ಸದ ಮೇಲೆ ಬಂದಿದ್ದವಳು, ಎಮರ್ಜೆನ್ಸಿ ಕೆಲಸ ಇತ್ತಂತೆ. ಆದ್ರಿಂದ ಆ್ಯಂಡ್ ಅವಳು ವಾಪಸ್ ಬರಲಿಲ್ಲ. ಇನ್ನೊಂದೇನು ಅಂತಂದರೆ ಅದೊಂದು ಮನಸ್ಸಲ್ಲಿ ಅವಳಿಗೆ ಯಾರೇನು, ಯಾಕಂದ್ರೆ 5 ವರ್ಷದಿಂದ ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ, ಜೊತೆಯಲ್ಲಿ ಇರಲಿಲ್ಲ. ಏನಾದರೂ ಬೈ ಚಾನ್ಸ್ ಏನಾದರೂ ನಾನು ಹೋಯ್ತು ಅಂತಂದರೆ ಈ ಟೈಮ್ನಲ್ಲಿ ನಾನು ಬಂದೋದ್ಮೇಲೆ ಇವ್ರ ಜೀವ ಹೋಗಿದೆ, ಅದು ಬೇರೆ. ಓ ನೀನು ನಮ್ಮ ಮನೆಗೆ ಬಂದು ಇಷ್ಟು ದಿನ ನಮ್ಮಮ್ಮ ಆರಾಮಾಗಿದ್ರು, ನೀನು ಬಂದು ಹೋದ್ಮೇಲೆನೇ ನಮ್ಮಮ್ಮನ ಜೀವ ಹಿಂಗೆ ಹೊರಟೋಯ್ತು ಅಂತ ಹೇಳ್ಬಿಟ್ಟು ಅದು ಎಲ್ಲಿ ನನಗೆ ಮಾತುಗಳು ಬರ್ತವೋ, ನನಗೆ ಆ ಕಳಂಕ ಬರುತ್ತೋ ಅಂತ ಹೇಳಿ ಅವಳಿಗೆ ಅವಳೇ ಅಂದ್ಕೊಂಡು ಅದು ಬರಲಿಲ್ಲ. ನಾನು ಆಮೇಲೆ ಬರ್ತಾಳೆ ಅಂದ್ಕೊಂಡಿದ್ವಿ, ಆಮೇಲೆ ಬರಲಿಲ್ಲ. ಆಮೇಲೆ ನಾನು ಕೇಳಿದೆ, ನೀನು ಮಾಡಿ ತಪ್ಪು, ಏನೇ ಆಗಲಿ ಬರಬೇಕಾಗಿತ್ತು ಅಂತ. ಇಲ್ಲ ಅಕ್ಕ, ನಾನು ಅದಕ್ಕೋಸ್ಕರ ಬರಲಿಲ್ಲ ಅಂತ ಹೇಳಿದ್ಲು. ಅದು ಬೇರೆ ಬೇರೆ ಇದೆ, XYZ, ಅವ್ರ ಮನಸ್ಸಲ್ಲಿ ಏನೇನಿದೆಯೋ ಅದೇನು ಕತೆನೋ ನಮಗೆ ಅದು ಗೊತ್ತಿಲ್ಲ. ಅಲ್ಲ, ನನಗೆ ಗೊತ್ತಿದ್ರು ನಾನು ಅದನ್ನು ಹೇಳ್ಕೊಳಕ್ಕೆ ನಿಮ್ಮ ಜೊತೆ ಆಗ್ತಾ ಇಲ್ಲ. ನನಗೆ ಗೊತ್ತು ಯಾಕೆ ಅಂತ ಹೇಳ್ಬಿಟ್ಟು ಅದನ್ನು ನಿಮ್ಮ ಜೊತೆ ನನಗೆ ಹೇಳ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಆದರೂ ನಾವು ಬರಬೇಕಾಗಿತ್ತು, ನಾವೆಲ್ಲ ಇದ್ವಲ್ವ, ಏನಾಗ್ತಾ ಇರಲಿಲ್ಲ, ಬರಬೇಕಾಗಿತ್ತು ಅಂತ ಹೇಳಿದ್ವಿ, ಬರಲಿಲ್ಲ. ಸೊ ಇವಾಗ ಗೊತ್ತಾಯ್ತಲ್ಲ, ಅವರು ಗಾನೂರ ಅಪ್ಪ ಅಮ್ಮ ಜೊತೆಗೆ ಇಲ್ಲ, ದೂರ ದೂರ ಇದ್ದಾರೆ. ಸೊ ಅವಳು ಬೆಂಗಳೂರಿನಲ್ಲಿದ್ದಾಳೆ, ಅವನು ಅಲ್ಲೇ ಭದ್ರಾವತಿನಲ್ಲೇ ಇದ್ದಾನೆ. ಇನ್ನು ಅಮ್ಮನ ಕಾರ್ಯಕ್ಕೂ ಯಾಕೆ ಬರಲಿಲ್ಲ, ಯಾಕೆ ವಿಡಿಯೋದಲ್ಲಿ ತೋರಿಸಲ್ಲ ಅಂತಂದರೆ, ಸೊ ವಿಡಿಯೋದಲ್ಲಿ ಕೆಲವ್ರಿಗೆ ಬರೋದು ಇಷ್ಟ ಇರುತ್ತೆ, ಕೆಲವ್ರಿಗೆ ಬರೋದು ಇಷ್ಟ ಇಲ್ಲ. ನಾನು ಬರದೇ ಇರೋದನ್ನು ನಾನು ಫೋರ್ಸ್ ಮಾಡಿ ಅವ್ರನ್ನ ವಿಡಿಯೋದಲ್ಲಿ ನಾನು ತೋರ್ಸೋದಕ್ಕಾಗಲ್ಲ ಒಂದು. ಇನ್ನೊಂದು ಏನಂತ ಅಂದರೆ, ನೀವು ಸುಮ್ಮನೆ ಹೈಲೈಟ್ ಮಾಡ್ತೀರಾ ಗಾನೂರಮ್ಮನಷ್ಟೇ ಅಂದರೆ, ನಾನು ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀನಿ, ಗಾನೂರಮ್ಮ ಅಂತ ಹೇಳೋದು ತಪ್ಪಲ್ಲ ಅಲ್ವಾ? ನಾನು ಅವ್ರ ಬಗ್ಗೆ ಏನು ಹೇಳೋದೇ ಇಲ್ಲ ಅನ್ನೋ ಥರ ಅಲ್ಲ. ಸೊ ನನ್ನ ಬಾಯಿ ಮೇಲೆ ಗಾನೂರಮ್ಮ ಬಂದು ಗಾನುನ ಕರ್ಕೊಂಡು ಹೋಗ್ಬೇಕಾದ್ರೆ ನಂಗೆ ತುಂಬ ಬೇಜಾರಾಯಿತು. ಅದು ನಾನು ನನ್ನ ಪರ್ಸ್ನಲ್ ವ್ಲಾಗು, ಅದನ್ನು ನಾನು ನಿಮ್ಮ ಜೊತೆ ಹೇಳ್ಕೊಂಡೆ. ಹಂಗೆ ಅಂದ್ಬಿಟ್ಟು ಅವರು ನಾನು ಆ ಥರ ಹೇಳ್ತಾ ಇದ್ದೀನಿ ಅನ್ನೋ ಮಾತ್ರಕ್ಕೆ ಅವರನ್ನು ವಿತ್ತು ನನ್ನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಗಾನೂರಮ್ಮ ಕರ್ಕೊಂಡು ಹೋಗೋದಕ್ಕೆ ನಂಗೆ ಬೇಜಾರಾಗುತ್ತೆ ಅಂತ ಗಾನೂರಮ್ಮನ ತೋರ್ಸೋಕ್ಕಾಗೋದಿಲ್ಲ. ಸೊ ಅವ್ರು ಬರೋಕ್ಕೆ ಇಷ್ಟ ಇಲ್ಲ, ನೋಡೋಣ ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನಾದ್ರು ಬರೋಕ್ಕೆ ಇಷ್ಟ ಆಯಿತು ಅಂತಂದರೆ ನಾನು ಬೇಕಾದ್ರೆ ವಿಡಿಯೋನಲ್ಲಿ ತೋರಿಸ್ತೀನಿ, ಆಯಿತಾ? ಸದ್ಯಕ್ಕೆ ಏನು ಸದ್ಯಕ್ಕಿರೋ ಈ ಅಪ್ಡೇಟ್ ಏನಂತಂದರೆ ಇಷ್ಟೇನೆ. ಸೊ ಅವ್ರು ಸಪ್ರೇಟಾಗಿದ್ದಾರೆ. ಇನ್ನು ಗಾನು ಸ್ಕೂಲ್ ಬಂದ್ಬಿಟ್ಟು ಇಲ್ಲೇ ಸೇರ್ಕೊತಾ ಇದ್ದಾಳೆ ಮತ್ತೆ. ಯಾಕಂದ್ರೆ ಅವಾಗ ಅಮ್ಮನ ಜೊತೆಗಿರಲಿ ಅಂದ್ಬಿಟ್ಟು ಯಾರಾದ್ರು ಸಪೋರ್ಟಿವ್ ಆಗಿರಲಿ ಅಂದ್ಬಿಟ್ಟು ಗಾನು ಕರ್ಕೊಂಡೋಗಿ ಅಲ್ಲಿ ಬಿಟ್ಟಿದ್ದು. ಇವಾಗ ಅಲ್ಲಿ TC ತೊಗೊಬಂದ್ಬಿಟ್ಟು ಮತ್ತೆ ಬೆಂಗಳೂರಿನಲ್ಲಿ. ಯಾಕೆಂದರೆ ಒಂದು ಮಗುನ ತಾಯಿ, ಒಂದು ಹೆಣ್ಮಕ್ಳು ತಾಯಿ ಜೊತೆನೇ ಇರಬೇಕು. ಇವಾಗ ನನ್ನ ಜೊತೆ ಇರೋದಕ್ಕೆ ಅಂತಂದರೆ, ನನ್ನ ಜೊತೆ ನೋಡ್ಕೊಳ್ಳೋಣ ಅಂತಂದರೆ, ನನಗಿವಾಗ ನನಗೂ ಮಗು ಇದೆ, ರಕ್ಷಿತ್ ಇದ್ದಾನೆ, ನನಗೆ ನೋಡ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ. ಇವಾಗ ಅವ್ರ ಅಮ್ಮ ಇದ್ದಾರಲ್ವ, ಆದ್ದರಿಂದ ಅವ್ರ ಅಮ್ಮನೂ ಅವರು ನೋಡ್ಕೊಳ್ಳಿ, ಅವ್ರಿಗೂ ಒಂದು ಸ್ವಲ್ಪ ಜವಾಬ್ದಾರಿ ಬೇಕಲ್ವ, ಎಲ್ಲದನ್ನು ನಾನೇ ಮಾಡ್ಕೊಳ್ಳೋಕ್ಕಾಗಲ್ಲ. ಆ್ಯಂಡ್ ಜೊತೆಗೆ ಅವಳು ಕೇಳ್ತಾಳೆ, ಹೌದಕ್ಕ ನೀವು ಯಾಕೆ ನೋಡ್ಕೋಬೇಕು, ಬೇಡ, ನಾನೇ ನೋಡ್ಕೊತೀನಿ ನನ್ನ ಮಗಳನ್ನ, ನನ್ನ ಹತ್ರನೇ ಕರ್ಕೊಂಬಂದು ಬಿಡ್ರಿ ಅಂತ ಹೇಳಿದ್ರು. ಸೊ ಅದರಿಂದ ಕರೆಕ್ಟ್ ಅವರು, ನೀವೇನಂತೀರಾ, ಅವ್ರ ಮಕ್ಕಳು ಹೆಣ್ಮಕ್ಳು ಅವ್ರ ಅಮ್ಮಂದಿರ ಜೊತೆನೇ ಬೆಳಿಬೇಕು, ಅವ್ರ ಅಮ್ಮನ ಜೊತೆನೇ ಇರಬೇಕು ಅನ್ನೋದೇ ಅಲ್ವಾ ಸರಿ ಅಂತ ನನಗೂ ಕೂಡ ಅನ್ನಿಸ್ತು. ಫಸ್ಟೆಲ್ಲ ಅವಳು ಕರ್ಕೊಬಂದು ಬಿಟ್ಬಿಟ್ರೆ ಸಾಕು, ನಾನೇ ಮಾಡ್ಕೊ ಅಂದರೆ ನನಗೆ ಮಗು ಆಗೋಕ್ಕೂ ಮುಂಚೆ ಹೇಳ್ತಾ ಇದ್ದೆ, ನನಗೆ ಕರ್ಕೊಂಬಂದು ಬಿಟ್ಟರೆ ನಾನೇ ಅವಳನ್ನ ಸಾಕೋತೀನಿ ಅಂತ. ನಾನೊಬ್ಬಳೇ ಇಲ್ಲ, ಹರೀಶಿರಮ್ಮ, ನಮ್ಮ ಯಶೋಧ ಆಂಟಿ ಅವರು ಕೂಡ ಹೇಳ್ತಿದ್ರು, ನನ್ನ ಹತ್ರ ಕರ್ಕೊಂಡ್ ಬಿಡು ಅಟ್ಲೀಸ್ಟು, ಬೇಡ ಅಂತ ಹೇಳ್ತಾಯಿದ್ರು. ಕರ್ಕೊಂಡ್ ಬಿಡಲಿಲ್ಲ. ಆ ಟೈಮ್ ಅದೇನು ಹೇಳ್ತಾರೆ, ಆ ಟೈಮಲ್ಲಿ ಅಲ್ಲಿರುವ ಕಡಲೆ ಇರಲಿಲ್ಲ, ಕಡಲೆ ಇರುವ ಅಲ್ಲಿರಲಿಲ್ಲ ಅಂತಾರಲ್ಲ, ಹಾಗಾಗಿದೆ ಇವಾಗ ಸಿಚುವೇಶನ್ ಅಷ್ಟೇನೆ. ಸೊ ಟೋಟಲಿ ಇವಾಗ ಕಂಪ್ಲೀಟಾಗಿ ಇವಳು ಇವರ ಅಮ್ಮನ ಜವಾಬ್ದಾರಿನೇನೆ ಅಷ್ಟೇನೆ. ಏನು ಮಾಡಬೇಕು ಅದು ಹೆಲ್ಪ್ ಮಾಡಬೇಕು, ಅದು ಅದು ಅವ್ರವ್ರಿಗೆ ಅವ್ರ ಗಂಡ ಹೆಂಡತಿ ಅವ್ರು ಏನಿದೆ ಅವರ ಗಾನವರ ಅಪ್ಪ ಅಮ್ಮ ಯಾವ್ದಾರ ಅವರಿಗೆ ಅದು ಸಂಬಂಧಪಟ್ಟಿರೋವಂಥದ್ದು, ನನಗಲ್ಲ. ಇದನ್ನು ಪಬ್ಲಿಕಲ್ಲಿ ನನಗೆ ಅದನ್ನು ಹೇಳ್ಕೊಳ್ಳೋಕ್ಕೆ ನನಗೇನೆ ಹೆಂಗೆ ಹೇಳ್ಕೊಳ್ಳೋದು, ಹೆಂಗೆ ಬಿಡೋದು. ನಾನು ಇನ್ನೂ ಕ್ಲಿಯರಾಗಿ ಏನು ಅಂತಂದರೆ 100% ನಾನು ಇದನ್ನು ನಿಜವಾಗ್ಲೂ ನಿಮಗೇನು ಎಲ್ಲನೂ ಕ್ಲಾರಿಟಿ ಫುಲ್ ಕಂಪ್ಲೀಟಾಗಿ ನಾನು ಕೊಡ್ತಾ ಇಲ್ಲ. ಸೊ ಒಂದು ಸ್ವಲ್ಪ ಮಾತ್ರ ಕೊಡ್ತಾ ಇದ್ದೀನಿ ಅಷ್ಟೇನೆ, ಫುಲ್ ಹೇಳ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ನನಗೆ ಅದು. ಅದಕ್ಕೆ ಕೆಲವೊಂದಕ್ಕೆ ಹೇಳ್ಕೊಳ್ಳೋಕ್ಕೆ ನನಗೆ ಯೋಚನೆ ಮಾಡಿ ಮಾತಾಡ್ತಾ ಇದ್ದೀನಿ, ನಿಮ್ಮೆಲ್ರಿಗೂ ಗೊತ್ತಾಗ್ತಾ ಇದೆ ಅನ್ಸುತ್ತೆ. ಯಾವ್ದು ಹೇಳ್ಕೋಬೇಕು ಅಂತ ಅನಿಸ್ತಾ ಇದೆ, ನಿಮ್ಗೆ ಏನು ಬೇಕಾಗಿರೋದು, ನಿಮಗೆ ಅವರು ಜೊತೆನಲ್ಲಿದ್ದಾರಾ ಜೊತೆನಲ್ಲಿಲ್ಲ, ಇಲ್ಲ ಜೊತೆನಲ್ಲಿಲ್ಲ, ಅಂಡ್ ಯಾಕೆ ಬಂದಿಲ್ಲ, ಅಮ್ಮ ಈ ಥರ ಆಗಿತ್ತು, ಬಂದು ಸಂಜೆ ತನಕ ನೋಡ್ಕೊಂಡು ಹೋಗಿದ್ರು, ಆದ್ದರಿಂದ ಅವರು ಬರಲಿಲ್ಲ ಅಷ್ಟೇನೇನೆ. ಅದು ಬಿಟ್ಟರೆ ಇನ್ನೇನು ಇಲ್ಲ ಅಂತ ಅನ್ಕೊತೀನಿ ಅಷ್ಟೇನೇನೆ. ಏನೋ ಗಾನು ಮಗಳು ಇನ್ನು ನನಗೆ ಇಲ್ಲೇ ಇರ್ತಾಳಲ್ಲ ಬೆಂಗಳೂರಿನಲ್ಲೇ, ಬರೋದು ಹೋಗೋದು ಮಾಡ್ತಾಳೆ. ನಾನು ಹೇಳಿದ್ದೀನಿ ರಜಾ ಇರುವಾಗ ಖುಷಿ ಜೊತೆಗೂ ಬೇಕಾಗುತ್ತೆ, ಕರ್ಕೊಂಬಾ ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ ಅವಳಿಗೂ. ಇಲ್ಲ ಅಕ್ಕ ರಜಾ ಇರೋ ಟೈಮ್ನಲ್ಲಿ ಕರ್ಕೊಂಡು ಬರ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಹೀಗೆ ಇಷ್ಟ ಆಗ್ತಾಯಿದೆ ಅಪ್ಡೇಟ್ ಇಷ್ಟೇ ಫ್ರೆಂಡ್ಸ್. ಮುಂದಿನ ದಿನಗಳಲ್ಲಿ ನನಗೇನಾದ್ರು ಹೊಸ ಥರ ಏನಾದ್ರು ಅಪ್ಡೇಟ್ ಇದ್ದರೆ ಖಂಡಿತ ನಾನು ನಿಮಗೆ ತಿಳಿಸ್ತೀನಿ. ಆದರೆ ಸದ್ಯಕ್ಕೆ ಇದಿಷ್ಟೆ ಆಯಿತಾ. ಸೊ ಸುಮಾರು ಜನ ಏನಕ್ಕೆ ಇವ್ರ ಬಗ್ಗೆ ಯಾಕೆ ಹೇಳಲ್ಲ, ಅವ್ರ ಬಗ್ಗೆ ಏನು ಹೇಳ್ತಾರೆ, ಹೆಂಗೆ ಗೊತ್ತಾ, ಈ ಅಮ್ಮ ಏನು ಹೇಳಲ್ಲ ಬರೀ ಬೊಗಳೆ ಬಿಡ್ತಾಳೆ. ಸೊ ಹೇಳಕ್ ನನಗೂ ಒಂದು ಇದು ನನ್ನ ಫ್ಯಾಮಿಲಿ ಮ್ಯಾಟ್ರ್ ಅಲ್ಲ ಇದು ಹೇಳ್ಕೊಳ್ಳೋದಕ್ಕೆ, ಇದು ಅವ್ರ ಮನೆ ಫ್ಯಾಮಿಲಿ ಮ್ಯಾಟ್ರ್ ಇದು, ನಂದಲ್ಲ. ನಾನಿವಾಗ ಕೊಟ್ಟೆಣ್ಣು ಕುಲಕ್ವರ್ಗೆ ಅಂತ ಹೊರಗೆ ಬಂದಿರೋಳು, ನಾನು ಹೆಂಗೆ ಪಬ್ಲಿಕಲ್ಲಿ ಅವ್ರ ಬಗ್ಗೆ ಮಾತಾಡೋದಕ್ಕೆ ಆಗುತ್ತೆ? ನನಗೆ ಅದೆಲ್ಲ ಇಷ್ಟ ಇಲ್ಲ. ಸುಮ್ಮನೆ ಅದನ್ನ ಆಮೇಲೆ ಅವರು ನಮ್ಗೆ ಬಗ್ಗೆ ಯಾಕೆ ಮಾತಾಡಿದ್ರಿ ಬಿಟ್ರಿ ಅಂತ ಅದೆಲ್ಲ ಹೇಳ್ಕೊಂಡು ಮಾಡ್ಕೊಂಡು ನಂಗೆ ಇಷ್ಟ ಇರಲಿಲ್ಲ ಅದೆಲ್ಲನೂ. ನಾನು ಮೊನ್ನೆ ಗಾನು ಕರ್ಕೊಂಡು ಹೋಗಕ್ಕೆ ಬಂದಾಗ ಕೇಳಿದೆ, ಇಲ್ಲ ಹೇಳಿ ಅಕ್ಕ ಅಂತ ಹೇಳಿದ್ಮೇಲೆ ನಾನು ಇಷ್ಟು ಸಿಂಪಲಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಅದು ಬಿಟ್ಟರೆ ನನಗೂ ಇದೆಲ್ಲ ಹೇಳ್ಕೊಳಕ್ಕೆ ಇಷ್ಟ ಇರಲಿಲ್ಲ. ಇನ್ನು ಕೆಲವರು ಕೂಡ ಕಮೆಂಟ್ ಮಾಡಿದ್ರಿ, ನಿಖಿತಾ ಹೇಳ್ಬೇಡಿ ನಿಖಿತಾ, ಪರ್ಸ್ನಲ್ ವಿಚಾರಗಳನ್ನ ಇಂಥದ್ನೆಲ್ಲ ಹೇಳಬೇಡಿ ಅಂತ ಹೇಳಿದರೆ, ಆದ್ದರಿಂದ ನಾನು ಕೂಡ ಏನೂ ಹೇಳಿರಲಿಲ್ಲ.
ನಿಮ್ಮೆಲ್ರಿಗೂ ನಮ್ಮ ಸಿಚುವೇಶನ್ನು ಅರ್ಥ ಆಗುತ್ತೆ ಅನ್ಕೋತೀನಿ. ಅದಕ್ಕೆ ಕೆಲವ್ರು ಏನು ಗೊತ್ತಾ, ಏನು ವಿಚಾರನೂ ಮಾತಾಡೋಕ್ಕೆ ಹೋಗೋದಿಲ್ಲ. ಇವಾಗ ನಂದು ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಇಡೀ ಫ್ಯಾಮಿಲಿಯವ್ರನ್ನೆಲ್ಲನೂ A to Z ಹೇಳ್ಕೊಂಡು ಬಂದ್ಬಿಟ್ಟಿರೋದ್ರಿಂದ ಇವ್ರು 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 ಎಲ್ಲಿದ್ದಾರೆ, ಈ ರಂಗನಹಳ್ಳಿಗೆ ಹೋದಾಗ, ಭದ್ರಾವತಿಗೆ ಹೋದಾಗ ನಮ್ಮನೇಲಿ ಇದು ಅಂತೆಲ್ಲ ಹೇಳಿದಾಗ ನಿಮ್ಗೆಲ್ರಿಗೂ ಅದು ಗೊತ್ತಾಗ್ಬಿಟ್ಟಿದೆಲ್ಲ. ಅದಕ್ಕೋಸ್ಕರ ನೀವು ಈ ಥರ ಕೇಳ್ತೀರಾ ಅಂತ ಅನ್ಕೊತೀನಿ. ನನ್ನ ತಪ್ಪು ಅಂತಲೇ ಹೇಳಲ್ಲ, ಪಾಪ ನಿಮ್ಗೊಂದು ಅದೊಂದು ಕ್ಯೂರಿಯಾಸಿಟಿ ಇರುತ್ತೆ, ಅದಕ್ಕೋಸ್ಕರ ನಿಮ್ಗೆ ಒಂದು ಅದನ್ನು ತಿಳ್ಕೊಂಡು ಬಿಡೋಣ ಏನು ಎತ್ತ ಅನ್ನೋದು ನೀವು ಕೇಳ್ತೀರಾ ಅಂತ ನಾನು ಅನ್ಕೊತೀನಿ. ತಪ್ಪು ಅನ್ನೋದಕ್ಕೆ ನಾನು ಏನು ಹೇಳಲ್ಲ, ಆದರೆ ಅದನ್ನೇ ಕೆಟ್ಟದಾಗಿ ಕಮೆಂಟ್ ಮಾಡ್ತು ಅಂತಂದರೆ ಅದೊಂದು ಸ್ವಲ್ಪ ನನಗೆ ಕೆಟ್ಟದಾಗಿ ಅಂತಂದರೆ, ಕೆಟ್ಟದ್ದು ಮೀನ್ಸ್ ಅಂದರೆ ಮನ್ಸಿಗೆ ನೋವಾಗೋ ಥರ ಮಾತಾಡ್ತಾ ಇದ್ದೀರಾ ಅಂತಂದಾಗ ಅವಾಗ ಒಂದು ಸ್ವಲ್ಪ ನಿಜವಾಗ್ಲೂ ಬೇಜಾರು ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಖಂಡಿತ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಕ್ಲಾರಿಟಿ ಕೊಟ್ಟಿದ್ದೀನಿ. ಇನ್ಮೇಲೆ ದಯವಿಟ್ಟು ಇದ್ರ ಬಗ್ಗೆನೇ ಮತ್ತೆ ಮತ್ತೆ ಪದೇ ಪದೇ ಕೇಳಬೇಡಿ ಪ್ಲೀಸ್, ಇದೊಂದು ರಿಕ್ವೆಸ್ಟ್ ಅಂತ ಹೇಳ್ಕೊತೀನಿ. ಬಿಟ್ಬಿಡಿ. ಇನ್ನು ನಾನೇನಿದ್ರು ನನ್ನ ಲೈಫು, ನನ್ನ ಸಂಸಾರ, ನನ್ನ ಕುಟುಂಬ ಇದೇನಿದೆ ಇದ್ರ ಬಗ್ಗೆನೇ ವ್ಲಾಗ್ಸ್ ಮಾಡಿಕೊಂಡು ನನಗೊಂದಷ್ಟು ರೆಸಿಪೀಸ್ಗಳನ್ನ, ನನ್ನ ಲೈಫ್ ಸ್ಟೈಲ್ನ ತೋರಿಸ್ತಾ ಹೋಗ್ತೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊತೀನಿ, ಆಯಿತಾ? ಯಾಕಂದರೆ ನಾನು ಫಸ್ಟಿಂದನೂ ಬಂದಿರೋದು ನನ್ನ ಲೈಫ್ ಸ್ಟೈಲ್ ತೋರಿಸ್ಕೊಂಡು, ನನ್ನ ಕಿಚನ್ ತೋರಿಸ್ಕೊಂಡು, ನನ್ನ ಅಡುಗೆಗಳು, ನಮ್ಮ ಏನಿದೆ ಒಂದು ಸ್ವಲ್ಪ ಐಡಿಯಾಗಳು ಅದನ್ನ ಹೇಳ್ಕೊಂಡು ನಿಮಗೆ ತೋರಿಸ್ಕೊಂಡು ಬಂದಿರೋದೇ ಹೊರತು ನಾನು ಇಡೀ ಫ್ಯಾಮಿಲಿನ ಯಾವಾಗಲೂ ತೋರಿಸ್ಕೊಂಡು ಬಂದಿಲ್ಲ. 6 ತಿಂಗ್ಳಿಗೆ ಹೋದಾಗ ಫ್ಯಾಮಿಲಿ ಮ್ಯಾಟ್ರು, ಊರಿಗೆ ಹೋದಾಗ ನಾನು ಫ್ಯಾಮಿಲಿನ ತೋರಿಸ್ತಾ ಇದ್ದೆ ಹೊರತು ಡೈಲಿ ನಾನು ನಿಮಗೆ ನನ್ನ ಫ್ಯಾಮಿಲಿ ಬಗ್ಗೆನೇ ತೋರಿಸ್ತಾ ಇರಲಿಲ್ಲ. ನನ್ನ ಈ ಅಂದರೆ ಕುಟುಂಬದವ್ರು ತೋರಿಸ್ತಿರಲಿಲ್ಲ, ನನ್ನ ಫ್ಯಾಮಿಲಿ ಏನಿದೆ ಅದನ್ನು ಮಾತ್ರ ತೋರಿಸ್ತಿದ್ದೆ. ಅದೇ ಇನ್ಮೇಲೆ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇದು ನನ್ನ ರಿಕ್ವೆಸ್ಟ್, ಓಕೆನಾ? ಸೊ ಓಕೆ, ನಿಮ್ಮೆಲ್ಲರಿಗೂ ಕ್ಲಾರಿಟಿ ಸಿಕ್ಕಿದೆ ಅಂತಲೂ ಅನ್ಕೊತೀನಿ, ಓಕೆನಾ? ಇಷ್ಟೇ. ಇದ್ರ ಮೇಲೂ ಏನಾದ್ರು ಕಮೆಂಟ್ ಮಾಡಬೇಕು ಅಂತ ಅನ್ಸಿದ್ರೆ ನೋಡಿ, ಅದು ಗೊತ್ತಿಲ್ಲ ನನಗೆ, ಏನು ಕಮೆಂಟ್ ಮಾಡ್ತೀರೋ ಏನು ನೋಡೋಣ. ನನಗೆ ಹೇಳ್ಬೇಕು ಅಂತ ಅನ್ಸಿದ್ರೆ ಅದನ್ನ ಯಾವತ್ತಾರು ಹೇಳ್ತೀನಿ, ಓಕೆನಾ? So thank you for watching friends. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ. ಈ ಬ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆದರೆ, ಕ್ಲಾರಿಟಿ ಸಿಕ್ಕಿದೆ ಅಂತಂದರೆ ಒಂದು ಲೈಕ್ ಮಾಡಿ, ಓಕೆನಾ? Thank you for watching, bye.